ರಪೋರ್ಟ್ ಬಂದಿದೆ ನೀವು ರೂಪಾಯಿ ಕ್ಯಾಶ್ ಎಲ್ಲ ಚೆನ್ನಾಗಿ ಬ್ಲಾಕ್ ಮನಿ ಡಿಜಿಟಲ್ ಡಿಜಿಟಲ್ ಸ್ಲಿಪ್ ಕ್ಯಾಶ್ ಕ್ಯಾಶ್ ನಾವು ಸ್ಲಿಪ್ ಕ್ಯಾಶ್ ನಾವು ಇಲ್ಲ சார் ஒன் அவர் கைக்கொண்டி ಬಂದಿರ್ತೀವಿ ಕ್ಯಾಶ್ ಅಲ್ಲಿಂದ ತಂದಿರ್ತೀವಿ ಹಾಗಾಗಿ ಎರಡ್ ಸಾವಿರ ಕೊಟ್ಟಾಯ್ತು ಎರಡ್ ಅವರ್ ಆಯ್ತು ಆಗ್ಲೇ ಎರಡ್ ಸಾವಿರ ರೂಪಾಯಿ ಕೊಟ್ಟು ಎರಡ್ ಅವರ್ ಹಾ ನಾವು ಒನ್ ಅವರ್ ಮೆಟ್ಲ್ ಹತ್ಕೊಂಡು ಬಂದು ಇಲ್ಲಿ ಎರಡ್ ಅವರ್ ಎರಡ್ ಅವರ್ ನಾವು ಇಲ್ಲ ಬೇಕು ಅಂತ ಅನ್ಕೊಂಡು ಮೆಟ್ಲ್ ಹತ್ಕೊಂಡು ಬಂದ್ವಿ ಬಟ್ ಇಲ್ಲಿ ಕ್ರೌಡ್ ನೋಡಿ ಮತ್ತೆ ಕೆಳಗಡೆ ಹೋಗಿ ಟೂ ತೌಸಂಡ್ ರುಪೀಸ್ ಟಿಕೆಟ್ ತಗೊಂಡ್ ಬಂದ್ವಿ ಬೇಗ ಅಂತ ಮೆಟ್ಲು ಹತ್ತದ್ವಿ ಟೂ ತೌಸಂಡ್ ರುಪೀಸ್ ತಗೊಂಡಿದೀವಿ ಸೊ ಆದ್ರೂ ಇಷ್ಟು ಕ್ರೌಡ್ ನೋಡಿ ಅಲ್ಲಿ ಅಲ್ಲಿಂದ ಎಲ್ಲ ಬಿಡ್ತಾ ಇದ್ದಾರೆ ओके टिकट दो सीमा टिकट कौन है टिकट सैलरी में फ्रेंड्स ओके फाइन 900 रुपये ए गुरु खेल गाड़ी ಇಲ್ಲಿ ಓನೋ ಬಸ್ ಮಾಡಿದರ ಫಸ್ಟ್ ನಿನ್ನ ರಿಲೀವ್ ಮಾಡ್ತೀನಿ 50 न्यूज़